Hi friends, welcome to my channel. ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಜಾಯ್ನ್ ಆಗಿಲ್ಲ ಅಂದರೆ ವಿಡಿಯೋ ಕೆಳಗಡೆ ಕಾಣ್ತಿರೋ ರೆಡ್ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ ಹಾಗೂ ನಮ್ಮ ಎಲ್ಲ ವಿಡಿಯೋಗಳನ್ನು ಮೊಟ್ಟ ಮೊದಲನೇದಾಗಿ ನೋಡೋದಕ್ಕೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ.
ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಶ್ರೀನಾಥ್. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಲೈವ್ TV ಶೋನಲ್ಲಿ ಪ್ರೆಸಿಡೆಂಟ್ಗಳ ಮೇಲೆ ಅಟ್ಯಾಕ್ ಆದ ಘಟನೆಯ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತೀನಿ. ಇನ್ನು ಈ ಒಂದು ಘಟನೆ ಪ್ರೆಸಿಡೆಂಟ್ಗಳಿಗೆ ಹೈಯೆಸ್ಟ್ ಸೆಕ್ಯೂರಿಟಿ ಇದ್ರೂ ನಡೆದಿರುವಂಥ ದಾಳಿಗಳು ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಇವತ್ತಿನ ವಿಡಿಯೋ. ಬನ್ನಿ ವಿಡಿಯೋ ನೋಡ್ಕೊಂಡು ಬರೋಣ. ಮೊದಲನೇದು ನಿಕೋಲಾ ಸರ್ಕೋಜಿ. ಈತ ಫ್ರಾನ್ಸ್ ದೇಶದ ಅಧ್ಯಕ್ಷ. ಸೊ ಒಮ್ಮೆ ಈತನ ಮೇಲೆ ಒಬ್ಬ ವ್ಯಕ್ತಿ ಸಾರ್ವಜನಿಕವಾಗಿ ದಾಳಿಯನ್ನು ಮಾಡ್ತಾನೆ. ಇದೇ ನೋಡಿ ಆ ದಾಳಿಯ ವಿಡಿಯೋ ಕ್ಲಿಪ್. ಎರಡನೇದು Vladimir Putin. ಈತ ರಷ್ಯಾ ದೇಶದ ಅಧ್ಯಕ್ಷ. ಇನ್ನು ಪುಟಿನ್ ಪ್ರಪಂಚದ ಅತ್ಯಂತ ಶಕ್ತಿಶಾಲಿ ಅಧ್ಯಕ್ಷರಲ್ಲಿ ನಂಬರ್ 1 ಸ್ಥಾನದಲ್ಲಿದ್ದಾನೆ. ಆದರೆ ಅವರ ಮೇಲೆ ಕೂಡ ಒಮ್ಮೆ ದಾಳಿ ನಡೆದಿತ್ತು. ಅದು ಕೂಡ ಹೆಂಗಸರು ಪುಟಿನ್ ಮೇಲೆ ದಾಳಿಯನ್ನು ಮಾಡಿದರು. ಇದೇ ನೋಡಿ ಆ ದಾಳಿಯ ವಿಡಿಯೋ ಕ್ಲಿಪ್. ಮೂರನೇದು ರೊನಾಲ್ಡ್ ರೀಗನ್. ಈತ ಅಮೆರಿಕ ದೇಶದ 40ನೇ ಪ್ರೆಸಿಡೆಂಟ್. ಇನ್ನು ಈತನ ಮೇಲೆ ಒಬ್ಬ ವ್ಯಕ್ತಿ ಡೈರೆಕ್ಟಾಗಿ ಶೂಟ್ ಮಾಡಿ ಸಾಯಿಸೋದಕ್ಕೆ ಯತ್ನಿಸ್ತಾನೆ. ಆದರೆ ಅಮೆರಿಕದ ಇಂಟೆಲಿಜೆನ್ಸ್ ಪೊಲೀಸರು ರೊನಾಲ್ಡ್ ರೀಗನನ್ನು ಸುರಕ್ಷಿತವಾಗಿ ಕಾಪಾಡ್ತಾರೆ. ನಾಲ್ಕನೇದು ಅಹಮದ್ ಡೋಗನ್. ಈತ ಬುಗಾರ್ಸ್ಕಾ ದೇಶದ ಅಧ್ಯಕ್ಷ. ಈತ ಒಮ್ಮೆ UNO ಮೀಟಿಂಗ್ನಲ್ಲಿ ಭಾಷಣ ಮಾಡ್ತಾ ಇರುವಾಗ ಈತನ ಮೇಲೆ ಒಬ್ಬ ವ್ಯಕ್ತಿ ಗನ್ನಿಂದ ಶೂಟ್ ಮಾಡಿ ಸಾಯಿಸೋದಕ್ಕೆ ಯತ್ನಿಸ್ತಾನೆ. ಇದೇ ಆ ವಿಡಿಯೋ ಕ್ಲಿಪ್. ಐದನೇದು George w Bush. ಈತ ಅಮೆರಿಕ ದೇಶದ ಮಾಜಿ ಅಧ್ಯಕ್ಷ. ಇನ್ನು ಈತನ ಆಡಳಿತಾವಧಿಯಲ್ಲಿ George w Bush ಸಾಕಷ್ಟು ವಿವಾದಗಳನ್ನು ಎದುರಿಸಬೇಕಾಗತ್ತೆ. ಅದರ ಭಾಗವಾಗಿ George w Bush ಒಂದು ಪ್ರೆಸ್ ಕಾನ್ಫರೆನ್ಸ್ನಲ್ಲಿ ಮಾತಾಡ್ತಾ ಇರುವಾಗ ಒಬ್ಬ ವ್ಯಕ್ತಿ George w Bush ಮೇಲೆ ಶೂನಿಂದ ಅಟ್ಯಾಕ್ ಮಾಡ್ತಾನೆ. ಇದೇ ಆ ವಿಡಿಯೋ ಕ್ಲಿಪ್.
نقترب كثيرا من هذه النهاية.
شكرا.
ಸೊ ಫ್ರೆಂಡ್ಸ್, ಇವಿಷ್ಟು ಈ ವಿಡಿಯೋದಲ್ಲಿರೋ ಒಂದು ಚಿಕ್ಕ ಮಾಹಿತಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋನ ತಮ್ಮ ತಮ್ಮ ವಾಟ್ಸಪ್ ಗ್ರೂಪ್ನಲ್ಲಿ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.